ಕರ್ನಾಟಕ ರಾಜ್ಯದ ಒಂದು ಉತ್ತರ ಕರ್ನಾಟಕದ ಪ್ರಭಾವಿ ರಾಜಕಾರಣಿ ಮನಿ ಎಮ್ ಎಲ್ ಸಿ ಎಲೆಕ್ಷನ್ದಾಗ ಹೆಂಗೆ ಗೆದ್ದು ಬಂದ್ರೆ ಗೊತ್ತೈತೇನ್ರಿ? ಮೀಸಿ ಮಾವ ಮೀಸಿ ಮಾವ ಹೆಂಗೆ ಗೆದ್ದು ಬನ್ನೋದು ಅನ್ನೋದು ಒಂದು ಗುಪ್ತ ವರದಿ ಹೇಳ್ಬೇಕ್ರಲ್ಲಣ್ಣ. ಅಲ್ಲಿ ಪಕ್ಷ ಗಿಕ್ಷ ನೋಡ್ಲಿಲ್ರಿ, ನೇರವಾಗಿ ಅವ್ರ ಮೇಲೆ ಆರೋಪ ಹೊರಿಸಿರಲ್ಲ ಮೂರು ಜನ. ಗೋವಿಂದ ಕಾರಜೋಳ ಸಾಹೇಬ್ರು ಒಂದು ಮಾತಂತಾರ, ಅದು ಮುದಿ ಅಂತಂದ್ರಿ. ಹಂಗಾದ್ರೆ ಗೋವಿಂದ ಕಾರಜೋಳ ಅವರು ಮತ್ತು ಪ್ರಕಾಶ್ ಹುಕ್ಕೇರಿಗೆ ವಾಕಿಂಗ್ ಮತ್ತು ರನ್ನಿಂಗ್ ಓಡಾಡಕ್ಕೆ ಹಚ್ಚುಂಡ್ರಲ್ಲ, ಯಾರು ಮೊದಲು ಬರ್ತಾರೋ ಯಾರು ಮುದಿ ಎತ್ತ ಅನ್ನೋದು ಗೊತ್ತಾಗ್ಬೇಕ್ರಲ್ಲ. ಪಾಪ ಪ್ರಕಾಶ್ ಹುಕ್ಕೇರಿಗೆ ಮುದಿ ಎತ್ತಂದ್ರು. ಆಮೇಲೆ ಪ್ರಭಾಕರ್ ಕೋರೆ ಸಾಹೇಬರು ಇದು ಮ್ಯಾಟ್ರಿಕ್ ಫೇಲ್ ಗಿರಾಕಿ ಅಂದರು. ಮುಂದೇನಾತ್ರಿ? ಮುದಿ ಎತ್ತ ಮತ್ತು ಮ್ಯಾಟ್ರಿಕ್ ಫೇಲ್ ಆದವಂಗ ಮ್ಯಾಟ್ರಿಕ್ ಪಾಸ್ ಮಾಡಿದವ್ರು ಶಿಕ್ಷಕರ ಮುದಿ ಎತ್ತು ಚಿಗಿರಿ ವಿಧಾನ ಪರಿಷತ್ ಪ್ರವೇಶ ಮಾಡಿತ್ತು. ಹಂಗಾದ್ರೆ ಯಾರ್ಯಾರು ಏನೇನು ಮಾತಾಡ್ಯಾರ ತೋರಿಸ್ಬೇಕ್ರಲ್ಲ. ಲಕ್ಷ್ಮಿ ಅಕ್ಕನೂ ಹೆಂಗೆ ಮಾತಾಡ್ಯಾಳ ಅದನ್ನು ತೋರಿಸ್ಬೇಕ್ರಲ್ಲ. ಲಕ್ಷ್ಮಿ ಅಕ್ಕನೂ ತನ್ನ ಮನ್ಯಾಗ ತನ್ನ ಮಗನ ತಯಾರು ಮಾಡಾಕತ್ತಾಳ್ರಿ. ಇದು ಒಂದು ಗುಪ್ತ ವರದಿ. ಆ ಹುಡುಗ ಇನ್ನು ಕರ್ನಾಟಕ ರಾಜ್ಯದಾಗ ಮಿಂಚಿನ ಸಂಚಾರ ಮಾಡಾವ. ಆ ಹುಡುಗ ಚುರುಕು ಭಾಳ ಐತ್ರಿ, ಶಾನೆ ಭಾಳ ಐತಿ. ಚನ್ರಾಜ್ ಹಂಗೆ ಗೆದ್ದು ಬಂದ್ರಲ್ಲ, ಹಂಗಿನ್ನ ಇವು ಗೆದ್ದು ಬರ್ತಾನ ಮರ್ನಾಲ್. ಇನ್ನು ಮರ್ನಾಲ್ ಕರ್ನಾಟಕದಾಗ ಇವು ಒಂದು ಯುವ ನಾಯಕ ಆಗೋ ಸಲುವಾಗಿ ಅಲ್ಲಿ ಗರಡಿ ತಯಾರು ಮಾಡಾಕತ್ತಾಳ ಲಕ್ಷ್ಮಿ ಅಕ್ಕ. ಏನು ಮಾತಾಡ್ಯಾಳ ತೋರಿಸ್ಬೇಕ್ರ. ಸತೀಶ ಜಾರಕಿಹೊಳಿ ಎಲ್ಲಾರನ್ನೂ ಲಗಾವಾಗದ ನಾವು ಹೆಂಗೆ ಚೇತ್ತ ಕೆಡಿಯು ನಾವು ಗೆದ್ದು ಬಂದು ಅಂತ ಅವ್ರು ಹೆಂಗೆ ಹೇಳ್ಯಾರ ನೋಡ್ರಿ. ಯಾರ್ಯಾರು ಏನೇನು ಮಾತಾಡ್ಯಾರ ತೋರಿಸ್ಬೇಕ್ರಲ್ಲ. ಪ್ರಕಾಶ್ ಹುಕ್ಕೇರಿಗೆ ತಮ್ಮದೇ ಆದಂಥ ಮತಗಳ ಬ್ಯಾಂಕ್ ಇತ್ತು, ಜನರ ಬೆಂಬಲ ಇತ್ತು, ಶಿಕ್ಷಕರ ಬೆಂಬಲ ಇತ್ತು. ಎರಡು ಸಾರಿ ಆರಿಸಿ ಹೋದವ್ರು ನಮ್ದು ಏನು ಕೆಲಸ ಮಾಡಿಲ್ಲ ಅನ್ನೋದು ಅಸಮಾಧಾನ ಇತ್ತು. ಮ್ಯಾಟ್ರಿಕ್ ಫೇಲ್ ಅಲ್ರಿ, ಇವ್ರು ಏನೂ ಶಿಕ್ಷಣ ಕಲಿತಿರಲಿಲ್ಲ ಅಂದ್ರು ಪ್ರಕಾಶ್ ಹುಕ್ಕೇರಿ ವಿಧಾನ ಪರಿಷತ್ನಾಗ ಮಾತ್ರ ಕಟ್ಟಿಟ್ಟು ಬುತ್ತಿತ್ತು ಅಂದ್ರೆ ನಮಗೆ ಗುಪ್ತ ವರದಿ ಇತ್ತು. ನಾವು ಮೂರು ಸಾವಿರ ಹೇಳಿದ್ರಲ್ಲ, ಆರು ಸಾವಿರ ಆತ ನೋಡ್ರಿ, ಡಬಲರೇ ಆತರಲ್ಲ. ಆದ್ರೆ ಭವಿಷ್ಯ ನಿಜ ಆತ್, ನಿರಾಣಿ ಗೆಲ್ಲೋದು ನಿಜ ಆತ್. ಇದ್ರಾಗ ತಮ್ಮ ಶಕ್ತಿ ತೋರಿಸಿದರು ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ, ವಿಜಯಾನಂದ ಕಾಶಪ್ಪನವರ, ವೀಣಾ ಕಾಶಪ್ಪನವ್ರ, ಎಂ ಬಿ ಪಾಟೀಲ, ಇವ್ರು ಎಲ್ಲರೂ ಕೂಡಿ ಒಕ್ಕಟ್ಟೇನಾತು. ಆವಾಗ ಈ ಭದ್ರಕೋಟೆ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಪ್ರಕಾಶ್ ಹುಕ್ಕೇರಿ ಮೀಸಿ ಮಾವನ ವಿಧಾನ ಪರಿಷತ್ ಕಳಿಸಿಬಿಟ್ರೆ ಇನ್ನು ಮೀಸಿ ಮಾವ ಇನ್ನು ಶಿಕ್ಷಕರದ ಸಮಸ್ಯೆ ಬಗ್ಗೆ ಹೋರಾಟ ಮಾಡಾಕ, ಇನ್ನು ತಾಲೀಮು ಮಾಡಾಕತ್ತಾರ. ಇನ್ನು ಮೋದಿ ಎತ್ ಯಾರ, ಮ್ಯಾಟ್ರಿಕ್ ಫೇಲ್ ಯಾರ, ಆ ಮಹಾನುಭಾವರ ಲೀಡರ್ಗಳು ಹೇಳಬೇಕು. ಗೋವಿಂದ ಕಾರಜೋಳ ಅವರು ಅದೇ ವಯಸ್ಸಿನವ್ರು ಅದಾರ. ಆದ್ರೆ ಇಬ್ಬರಿಗೂ ರನ್ನಿಂಗ್ ಮತ್ತು ಓಡಾಟ ರಿಲೇ ಮಾಡಿದ್ರೆ ಹಂಡ್ರೆಡ್ ಮೀಟ್ರ ಯಾರು ಗೆಲ್ತಾರ ನೋಡೋಣ್ರಿ. ಹಂಗಾದ್ರೆ ಯಾವ ಗ್ರೌಂಡ್ ಫಿಕ್ಸ್ ಮಾಡೋಣ್ರಿಪ್ಪ? ಗೋವಿಂದ ಕಾರಜೋಳ ಅಭಿಮಾನಿಗಳು, ಪ್ರಕಾಶ್ ಅಭಿಮಾನಿಗಳು, ಹುಕ್ಕೇರಿ ಅವರ ಅಭಿಮಾನಿಗಳು ಎಲ್ಲರೂ ಕೂಡಿ ಒಂದು ಗ್ರೌಂಡ್ ಫಿಕ್ಸ್ ಮಾಡ್ರಿ. ಲಿಂಗರಾಜ್ ಕಾಲೇಜ್ ಗ್ರೌಂಡ್ ಮಾಡ್ತಿರೋ, ಸರ್ದಾರ್ ಗ್ರೌಂಡ್ ಮಾಡ್ತಾರೆ ನೋಡ್ರಿ. ಇಬ್ಬರಿಗೂ ರಿಲೇ ಹಂಡ್ರೆಡ್ ಮೀಟರ್ ಓಡಾಟ ಹಚ್ಚುನು, ಯಾರು ಗೆದ್ದು ಬರ್ತಾರೆ ನೋಡೋಣ. ಮೀಸಿ ಮಾವ ಮಾತ್ರ ಫುಲ್ ಬೇಕು ಟಾನಿಕ್ ನಂಬರ್ ಒನ್ ಬರ್ತಾ ಗೋಲ್ಡ್ ಮೆಡಲಿಸ್ಟ್ ನೋಡ್ತೀರಿ. ಹಂಗಾರ ಈ ಮುದಿಯ ತಂದವ್ರ ಮ್ಯಾಟ್ರಿಕ್ ಫೇಲ್ ಆದವ್ರ ಏನು ಉತ್ತರ ಕೊಡ್ತೀರಿ?
ಯಾವುದೇ ವ್ಯಕ್ತಿಗೆ ಒಂದು ತೇಜೋವಧೆ ಮಾಡ್ಬೇಕಾದ್ರೂ ಒಂದು ವಿಚಾರ ಮಾಡ್ಬೇಕು. ಯಾಕಂದ್ರೆ ಪ್ರಕಾಶ ಹುಕ್ಕೇರಿ ಗ್ರಾಮ ಪಂಚಾಯಿತಿದಿಂದ ದಿಲ್ಲಿ ಪಾರ್ಲಿಮೆಂಟ್ಗೆ ಹೋದಂಥ ವ್ಯಕ್ತಿ. ಪ್ರತಿಯೊಂದು ಆಗು ಹೋಗುಗಳ ಬಗ್ಗೆ ಯಾವ ಅನುದಾನ ಎಲ್ಲೈತಿ, ಯಾವ ಗ್ರ್ಯಾಂಟ್ ಎಲ್ಲೈತಿ, ಯಾವ ಸೆಕ್ರೆಟ್ರಿ ಎಲ್ಲಿದಾನ, ಯಾವ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲಿದಾನ, ಅಂಡರ್ ಸೆಕ್ರೆಟರಿ ಎಲ್ಲಿದಾನ, ಯಾವ ಮಂತ್ರಿ ಅನುದಾನ ಮಂಜೂರಾತಿ ಮಾಡ್ತಾನ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲಿ ಹೋಗ್ತೈತಿ ಹಣಕಾಸು ಇಲಾಖೆ ಮಂಜೂರಾತಿ, ಆರ್ಥಿಕ ಇಲಾಖೆಯ ಎಲ್ಲೆಲ್ಲಿ ಏನೇನು ಅದಾವ ಅನ್ನೋದು ಪಿಯೋನ್ ಹಿಡಿದು ಟಾಪ್ ಮೋಸ್ಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ತಕ ಡೈರೆಕ್ಟ್ ಕೂತ ಮಾತಾಡಿ ಅನುದಾನ ತರುವಂಥ ಮ್ಯಾಟ್ರಿಕ್ ಫೇಲ್ ಹಾಕನ್ರಿ. ಹಂಗಾದ್ರೆ ಈಗ ವಿಧಾನ ಪರಿಷತ್ತಿನಾಗ ಮತ್ತೇನು ಗ್ರ್ಯಾಜುಯೇಟ್ ಆದಂಗೆ ಆತಿರಲ್ಲ, ಈಗ ಅವ್ರಿಗೆ ಲೈಕ್ ಮಾಡ್ಬೇಕ್ರಲ್ಲ ನೀವು. ಹಂಗಾರೆ ಯಾರ್ಯಾರು ಏನೇನು ಮಾತಾಡ್ಯಾರ ತುಣುಕು ತುಣುಕು ವೀಡಿಯೋ ಹಾಕೊಂಡು ನೋಡ್ರಿ. ಸತೀಶು ಮಾತಾಡ್ಯಾರ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡ್ಯಾರ, ಮತ್ತೆ ಯಾರ್ಯಾರು ಮಾತಾಡ್ಯಾರ ತೋರ್ಸು ನೋಡ್ರಿ. ಯಾವ ರೀತಿ ಈಗ ಚುನಾವಣೆ ನಡೆದೈತಿ, ಪ್ರಕಾಶ ಹುಕ್ಕೇರಿ ಹೆಂಗೆ ಆರಿಸಿ ಬಂದಾರ ಗುಪ್ತವ್ರದ್ದು ಹೇಳಬೇಕಲ್ರಿ. ಹಂಗಾರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ. ಮತ್ತೆ ಬೇರೆ ಸುದ್ದಿ ಬರ್ತಾನ್ರಪ್ಪ. ನಮಸ್ಕಾರ.
ಅದಕ್ಕೆ ಉತ್ತರ ಕೊಟ್ಟಿದ್ದೀವಿ ಮುಂಚೆನೆ. ವಯಸ್ಸು ಮುಖ್ಯ ಅಲ್ಲ, ಕೆಲಸ ಮಾಡಲಿಕ್ಕೆ ಅನುಭವ ಆಧಾರ ಮುಖ್ಯ ಅಂತ ಹೇಳಿದ್ದೀವಿ. ಅದನ್ನು ಸಾಬೀತು ಮತ್ತೆ ಮಾಡಿದ್ದಾರೆ. ಮೂರು ಮಂದಿಗೆ ಉತ್ತರ, ಲಕ್ಷ್ಮಣ್ ಸವದಿಗೆ, ಉಮೇಶ್ ಕತ್ತಿ ಅವರಿಗೆ, ಮತ್ತು ಯಾರ್ಯಾರು ಮಾತಾಡಿದಾರಲ್ಲ ಅವ್ರಿಗೆ ಇವತ್ತಿನ ಫಲಿತಾಂಶ ಉತ್ತರ ಕೊಟ್ಟಿದೆ. ಸೊ ಇವತ್ತು ಶಿಕ್ಷಕರು, ಪದವೀಧರರು ಕೂಡ ಕಾಂಗ್ರೆಸ್ಸಿಗೆ ಪ್ರಥಮ ಬಾರಿಗೆ ಒಲವು ತೋರಿಸಿದ್ದಾರೆ. ಇದೊಂದು ಒಳ್ಳೆಯ ಕಾಂಗ್ರೆಸ್ಗೆ ಆಶಾಭಾವನೆಯನ್ನು ಮೂಡಿಸಿದೆ. ಸೊ ಎರಡರಲ್ಲಿ ಇವತ್ತು ಗೆಲುವನ್ನು, ನಾಲ್ಕರಲ್ಲಿ ಎರಡನ್ನು ಗೆಲುವು ಸಾಧಿಸಿದ್ದೀವಿ.
ನಾಲ್ಕರಲ್ಲಿ ಎರಡು ಗೆದ್ದಿದ್ದೀವಿ.
ಸೊ ಈ ಚುನಾವಣೆ ನಮಗೆ ಅಂದರೆ ಎಕ್ಸ್ಟ್ರಾ ಬೋನಸ್ ಇದ್ದಂಗೆ ಇದು. ಯಾಕಂದ್ರೆ ನಾವು ಕೂಡ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ ಗೆಲ್ತೀವಿ ಅಂತ ಇಷ್ಟು, ಅದು ಇಷ್ಟು ಅಂತರದಿಂದ. ಸೊ ಪ್ರಕಾಶ ಹುಕ್ಕೇರಿ ಅವರ ಮೂವತ್ತು ವರ್ಷಗಳ ಸೇವೆ, ಅವರ ಅನುಭವ, ಅವರು ಚುನಾವಣೆಯಲ್ಲಿ ವಿಶೇಷವಾಗಿ ಆಸಕ್ತಿ ವಹಿಸೋದ್ರಿಂದ ಇವತ್ತು ಅವ್ರ ಗೆಲುವು ಭಾಳ ಸುಲಭವಾಗಿ ಆಗಿದೆ. ಮತ್ತು ಅವ್ರ ಜೊತೆ ಎಂಟೈರ್ ಕಾರ್ಯಕರ್ತರು, ಮೂವತ್ತಾರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಶಾಸಕರು, ಮಾಜಿ ಶಾಸಕರು, ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಮಾಡಿದ್ರು. ಮತ್ತು ಅವರು ವಿಶೇಷವಾಗಿ ಅವರು ಏನು ಕಾರ್ಯಕರ್ತರಿದ್ದಾರೆ ಪ್ರಕಾಶ ಹುಕ್ಕೇರಿ ಅವರು, ಅವರು ಕೂಡ ಇಡೀ ಸುಮಾರು ನೂರ ಐವತ್ತೈದು ಬೂತ್ ಇರ್ಬೋದು ಹೆಚ್ಚು ಕಮ್ಮಿ, ಅಲ್ಲೆಲ್ಲ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು, ಶಾಸಕರು ಎಲ್ಲ ಕೂಡ ಸಪೋರ್ಟ್ ಮಾಡಿದ್ದಾರೆ. ಹೀಗಾಗಿ ಅವ್ರ ಗೆಲುವು ಭಾಳ ಗೆಲುವು ಸುಲಭ ಆಗಿದೆ. ಇದು ಕಾಂಗ್ರೆಸ್ಸಿಗೆ ಒಂದು ಶಕ್ತಿಯನ್ನು ಕೊಡುವಂಥ ಪ್ರಯತ್ನ.
ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲರೂ ನಾವು ಶಾಸಕರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಕೂಡ್ಕೊಂಡು, ನಾವು ಕಾರ್ಯಕರ್ತರು ಎಲ್ಲ ಕೂಡ್ಕೊಂಡು ನಾವು ಪ್ರಯತ್ನ ಮಾಡಿದ್ರೆ ಎರಡು ಗೆಲುವನ್ನು ನಾವು ಸಾಧಿಸಿದ್ದೀವಿ ಬೆಳಗಾವಿ ಜಿಲ್ಲೆ.
ಸರ್ ತೋರಿ ಸರ್.
ಒಂದು ಚನ್ನರಾಜ್ ಚನ್ನರಾಜು ಇವತ್ತು ನಾ ಇಬ್ಬರು ಕೂಡಿ ಗೆದ್ದಿದ್ದೆವು. ನೀವು ಅರ್ಥ ಮಾಡ್ಕೊರಿ, ಬೆಳಗಾವಿ ಜಿಲ್ಲೆಯಲ್ಲಿ ಯಾ ಯಾವ ಗಾಳಿ ಬೀಸ್ತಾ ಇದೆ ಅದು ನಿಮ್ಗೆ ಈಗಾಗಲೇ ನಿಮ್ಗೆ ಗೊತ್ತೈತಿ. ಈಗಾಗಲೇ ಕಾಂಗ್ರೆಸ್ ಗಾಳಿ ಬೀಸಲಿಕ್ಕೆ ಚಾಲು ಆಗಿತ್ತು. ಕಾಂಗ್ರೆಸ್
ಬಿಜೆಪಿ ಅನೇಕ ನಾಯಕರು ನಿಮ್ಮನ್ನು ಹೀಯಾಳಿಸಿದ್ರು, ಮುದಿಯತ್ತು ಮತ್ತೆ ಎಸ್ ಎಲ್ ಸಿ ಫೇಲ್ ಆದಂತವ್ರು ಅಂತ.
ಏನೇನು ತೆಳಗ್ ಮಾಡ್ರಪ್ಪ ನೀವೇನು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಲ್ಲ.
ಅದಕ್ಕೇನು ಉತ್ತರ
ಲೋಗೋ
ಕಾರಜೋಳ ಎಟ್ಟು
ಶ್ರೀಕಾಂತ್ ಸರ್, ಏನೇನು ಕೆಳಗೆ ಮಾಡ್ರಿ?
ಕಾರಜೋಳ ಯಾ- ಯಾ- ಸ- ಕಾರಜೋಳ ಇಪ್ಪತ್ತೈದು ವರ್ಷ ಅವನು, ಅವಾಗ ಎಷ್ಟು ವಯಸ್ಸಾಗಿತ್ತು?
ಸರ್, ಈ ಕಡೆ ಸರ್, ಕ್ಯಾಮ್ರಾ ಸರ್.
ಯಾರು ಹೇಳ್ತಾರೆ? ಯಾವ ಏನು S S L C fail ಆಗಿದೆ ಏನು ಉಮೇಶ್ ಕತ್ತಿ ನಂಗೆ ಸರ್ಟಿಫಿಕೇಟ್ ಕೊಟ್ಟಿದ್ದನು? ಕೊಟ್ಟಿದ್ದಾರೆ ಯಾರು?
ಸರ್, ಈ ಕಡೆ ಸರ್, ಸರ್ ಕ್ಯಾಮ್ರಾ ಸರ್.
ಪ್ರಚಾರ ಬಹಳ ಮಾಡಿದ್ರು ಅಂತ ಆ ವಿಚಾರದ
ಸರ್, ಏಟ ಅಪ್ರಚ ಅಪ್ರಚಾರ ಮಾಡಿದ್ರು ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಆರು ತಿಂಗಳಲ್ಲಿ ನಾವು ಎರಡು ಚುನಾವಣೆಯಲ್ಲಿ ಎಲ್ಲರೂ ಕೂತ್ಕೊಂಡು ಗೆದ್ದಿದ್ದೀವಿ.
ಸರ್, ಈ ಕಡೆ ಸರ್.
ಉದಾಹರಣೆ ಸತೀಶ್ ಜಾರಕಿಹೊಳಿ ಇರ್ಬೋದು, ನಮ್ಮ ಎಮ್ ಎಲ್ ಎ ಇರ್ಬೋದು, ಮಾಜಿ ಎಮ್ ಎಲ್ ಎ ಇರ್ಬೋದು, ಎಲ್ಲ ಕಾರ್ಯಕರ್ತರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಇರ್ಬೋದು, ಬ್ಲಾಕ್ ಅಧ್ಯಕ್ಷರು, ಎಲ್ಲರೂ ಕೂತ್ಕೊಂಡು ನಾವು ಕೆಲಸ ಮಾಡಿದ್ವಿ. ಈಗ ಎರಡು ಜಾಗ ಗೆದ್ದಿದ್ದೀವಿ.
ಸಾರ್ವತ್ರಿಕ ವಿಧಾನಸಭೆ ಚುನಾವಣೆ ದಿಕ್ಸೂಚಿನ ಜನ ಬಯಸ್ತಾ ಇದ್ದಾರ ಬಿಜೆಪಿ ಕಾಂಗ್ರೆಸ್ ಅನ್ನ?
ಜನ ಬದಲಾವಣೆ ಬಯಸ್ತಾರೆ. ಅದರಲ್ಲೂ ಇದು ಬಹಳಷ್ಟು ಸುಶಿಕ್ಷಿತರು ಮತ್ತು ಶಿಕ್ಷಣವನ್ನು ಕಲಿತಂತವರ ಚುನಾವಣೆ ಇರೋದ್ರಿಂದ ಖಂಡಿತವಾಗ್ಲೂ ಕೂಡ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಮತ್ತು ಇದು ದಿಕ್ಸೂಚಿ ಮತ್ತು ನಮ್ಗೆಲ್ಲರಿಗೂ ಒಂದು ಬೂಸ್ಟ್ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮೇಡಮ್, ಈಗ ಬಹಳಷ್ಟು ಕಡೆ ಏನಂತಾರೆ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಇವರು ರಾಹುಲ್ ಗಾಂಧಿ ಅವರು ಕೂಡ ಒತ್ತಡ ಒತ್ತ ಒತ್ತಡವನ್ನು ಮಾಡ್ತಕ್ಕಂಥ ತಂತ್ರಗಳನ್ನು ಮಾಡ್ತಾರೆ ಅನ್ನೋದು ಇದೆಷ್ಟರ ಮಟ್ಟಿಗೆ ನಿಜ ಮತ್ತು ಎಷ್ಟು ಮಟ್ಟಿಗೆ ಇದನ್ನ
ನಾನು ಆಗ್ಲೇ ಹೇಳಿದೆ, ವಿನಾಶಕಾಲ ವಿಪರೀತ ಬುದ್ಧಿ ಅಂತ ಹೇಳಿದ್ದೀನಿ. ಅವರು ಮಾಡ್ತಾ ಇದ್ದಾರೆ. ಅಂದರೆ ಕಾನೂನಿನಲ್ಲಿ ಎಲ್ಲರೂ ಒಂದೇ, ನಾವು ದೊಡ್ಡವರಿರಲಿ ಸಣ್ಣವರಿರಲಿ, ತಪ್ಪು ಮಾಡಿದ್ರೆ ಇದನ್ನು ಮಾಡಲಿ. ಆದರೆ ಒಂದು ರಾಜಕೀಯ ದುರುದ್ದೇಶದಿಂದ ಏನು ಮಾಡ್ತಾ ಇದ್ದಾರೆ, ನಮ್ಮ ಲೀಡರನ್ನೇ ಹೆದರಿಸಿ, ನಮ್ಮ ಕೇಡರ್ನೇ ಹೆದರಿಸಿ ಬೆದರಿಸಿ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನದಲ್ಲಿ ಅವ್ರಿಗೆ ಎಲ್ಲೋ ಒಂದು ಕಡೆ ಪಾಠ ಅಂತೂ ಖಂಡಿತವಾಗ್ಲೂ ಕಲಿಸುತ್ತೆ.
ಈಗ ಪಂಚಮಸಾಲಿ ಅಭ್ಯರ್ಥಿಗಳ ಇವತ್ತು ಮೂರು ಜನ ಏನು ಹೊರಟ್ಟಿ ಆಗಿರ್ಬೋದು, ಜೊತೆಗೆ ಹುಕ್ಕೇರಿ ಆಗಿರೋ ಆಗಿರ್ಬೋದು, ಜೊತೆಗೆ ಇನ್ನೊಬ್ರು ನಿರಾಣಿ ಅವರಾಗಿರ್ಬೋದು, ಮೂರು ಜನ ಪಂಚಮಸಾಲಿ. ಏನು ಪಂಚಮಸಾಲಿ ಗಾಳಿ ಬೀಸ್ತಾ ಇದ್ದಾರೆ ಅಂತ?
ನಾವು ವೀರಶೈವ ಲಿಂಗಾಯತ ಅಂತ ಯಾವತ್ತಿಗೂ ಹೇಳ್ತೀವಿ. ಅಂದ್ರೆ ಏನೋ ಯೋಗ ಯೋಗ ಇರ್ಬೋದು ಅಥವಾ ಕಾಕತಾಳೀಯ ಇರ್ಬೋದು ಅಥವಾ ಏನೋ.